ರಾಜ್ಯ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿ ದೇವೇಂದ್ರಪ್ಪ ಗೆಲುವಿಗೆ ಕಾರ್ಯಕರ್ತರನ್ನು ಸಂಘಟಿಸಿದ ಕಾರಣ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶದ ಮೇರೆಗೆ ಶಾಸಕ ಬಿ ದೇವೇಂದ್ರಪ್ಪ ಅವರ ಪುತ್ರ ಎಂಡಿ ಕೀರ್ತಿಕುಮಾರ್ ಅವರನ್ನು ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಪಟ್ಟಣದ ಶಾಸಕರ ಜನಸಂಪರ್ಕ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಸ್ಗೋಡು ಜಯಸಿಂಹ ಅವರು ನೇಮಕಾತಿ ಆದೇಶ ಪತ್ರವನ್ನು ಎಂಡಿ ಕೀರ್ತಿಕುಮಾರ್ ಅವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮಾಜಿ ಅಧ್ಯಕ್ಷ ಸುರೇಶ್ ಗೌಡ್ರು, ಮುಖಂಡರಾದ ಸಿ ತಿಪ್ಪೇಸ್ವಾಮಿ, ಓಮಣ್ಣ, ತಮಲೆಹಳ್ಳಿ ಗುರುಮೂರ್ತಿ, ಪಲ್ಲಗಟ್ಟೆ ಶೇಖರಪ್ಪ, ರುದ್ರಮುನಿ, ಅಹಮದ್ ಅಲಿ, ಆಜಮುಲ್ಲಾ, ಕಾನನಕಟ್ಟೆ ಪ್ರಭು, ಜೀವಣ್ಣ ಸೇರಿದಂತೆ ಇತರೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ನಮ್ಮ ನಿಮ್ಮ ಎಲ್ಲ ಪ್ರೀತಿ, ಎಲ್ಲ ಪತ್ರಕರ್ತರು ಬಹಳ ವಿಶೇಷ. ಯಾಕಂತಂದ್ರೆ ಅನುಕೂಲ ಚಿಂತಿಸ್ತಕ್ಕಂಥ ಶಕ್ತಿ ನಿಮಗೆ. ನಿಮಗೂ ನಾನು ಶುಭ ಕೋರ್ತಾ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ
ಚುನಾವಣೆ ಅಂತ ಒಳ್ಳೆ ಕೆಲಸ ಮಾಡ್ತಾರೆ. ಕೆಲಸ ಅಂತ ಹೇಳಿದ್ರೆ ನನ್ನ ಹೊಗಳೋದಾಗಲಿ ಅಥವಾ ಬೆಂಕಟ್ಟದಾಗಲಿ.
ಅಧ್ಯಕ್ಷರು ನಮ್ಮ ಕೀರ್ತಿ ಕುಮಾರ್ ಅವರನ್ನ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಅವರು ಜನ ಈ ಓಡೋದೆಲ್ಲ ಕೇಳ್ತಿದ್ರು. ಅಂದ್ರೆ ಅವರು ಚುನಾವಣೆ ನಡೆದಾಗ ಯಾರ್ಯಾರು ಮಾತು ಏನು ಅನ್ನೋದು ನಮ್ಮ ಅಧ್ಯಕ್ಷ ಬಹಳ ಚುರುಕು, ನಮ್ಮ ಯಾರು ಶಿವಕುಮಾರ್. ನಿಜ ಹೇಳ್ಬೇಕಂದ್ರೆ ಶಿವಕುಮಾರ್ ಅವರು ಮಾಡೋ ಕಂಟ್ರಿ ಅದೇ ಕಾಂಗ್ರೆಸ್. ಅವರು ಸಿದ್ದರಾಮಯ್ಯ ಮಾಡೋ ಕಂಟ್ರಿ ಮಾಸ್ ಲೀಡರ್. ಅಂದ್ರೆ ಬಹಳ ಅದೃಷ್ಟ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ, ಯಾಕಂದ್ರೆ ನೂರು ಧರ್ಮ, ನೂರು ಜಾತಿ, ನೂರು ಭಾಷೆ ಇದ್ರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ನಾವೆಲ್ಲ ಇದ್ದೀವಿ. ಇದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ. ನಮ್ಮಲ್ಲಿ ಭೇದ ಭಾವ ಇಲ್ಲ. ನಮ್ಮ ನಮ್ಮ ಭಾಷೆ ಇರ್ಬೋದು, ಪೂಜೆ ಪುನಸ್ಕಾರ ಇರ್ಬೋದು, ನಮ್ಮ ಮನೆ ಒಳಗೆ ಮಾಡ್ತಾರೆ. ನಾವು ಹೊರಗಡೆ ಬಂದಾಗ ಎಲ್ಲ ಒಂದೇ, ಮಾನವನ ಕುಲ ಅಂತ ಒಂದೇ ಅಂತಕ್ಕಂಥ ನಾರಾಯಣವರಿಗೆ ಇರ್ಬೇಕಾಯ್ತು. ದೇವರ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಬರ್ತಕ್ಕಂಥ ದಿವಸದಲ್ಲಿ ಮಳೆಗಾಲದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ಚೇರ್ಮನ್ ಆಗಬೇಕು ಅಂತ ಎಲ್ಲರಿಗೂ ನನಗೆ ತುಂಬಾ ಆಸೆ ಇದೆ. ಯಾಕಂದ್ರೆ ಸಜ್ಜನ ರಾಜಕಾರಣಿ, ಯಾವುದಕ್ಕೂ ಮನುಷ್ಯಕ್ಕೆ ಒಳಗಾಗದೆ ಬದುಕೆ ಸಾರ್ವಜನಿಕರ ಜೀವನಕ್ಕೆ ಅಂತ ಪ್ರತಿಯೊಬ್ಬ ಎಲ್ಲ ವರ್ಗದ ಜನರನ್ನ ಪ್ರೀತಿ ಮಾಡ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಒಳ್ಳೆಯದಾಗಲಿ. ಇವತ್ತು ಎಸ್ಟಿ ಸಮಾಜದ ಎಸ್ಟಿ ಸೆಲ್ನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಪಾಲನವರು ಒಳ್ಳೆಯದಾಗಲಿ.
ನಾನು ನಮ್ಮ ಕೆಪಿಸಿಸಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸರ್ ಅವರಲ್ಲಿ ಮನವಿ ಮಾಡ್ತಿದ್ದೆ. ಅವರು ನನಗೆ ಹೇಳ್ತಾ ಇರ್ತಾರೆ, ಪಕ್ಷವನ್ನು ಸಂಘಟನೆ ಮಾಡಬೇಕು, ಏನೋ ಅಸೆಂಬ್ಲಿ ಸಮಯದಲ್ಲಿ ಕೆಲವು ತಮ್ಮ ಪಕ್ಷಕ್ಕೆ ತರೋದ್ರ ಜೊತೆಯಲ್ಲಿ ಮುಂಬರ್ತಕ್ಕಂಥ ದೊಡ್ಡ ಸವಾಲುಗಳಿದ್ದಾವೆ. ಇದು ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಫಲಿತಾಂಶ ರಾಷ್ಟ್ರಕ್ಕೂ ಆಗ್ತದೆ. ಆ ನಿಟ್ಟಿನಲ್ಲಿ ಪಾರ್ಲಿಮೆಂಟ್ ಬರ್ತಾ ಇದೆ. ಅದಾದ ನಂತರ ಸ್ಥಳೀಯ ಚುನಾವಣೆಗಳಾಗಿರ್ತಕ್ಕಂಥ PPZP ಇರ್ಬೋದು, MLC election ಇರ್ಬೋದು, ಎಲ್ಲಕ್ಕೂ ಸಂಘಟನೆ ಬಹಳ ಚಲೋ ಇದೆ, ಅವಶ್ಯಕತೆ ಇದೆ, ನೀವು ಮಾಡಬೇಕು ಅನ್ನೋಂಥ ಮಾತನ್ನು ಹೇಳಿದಾಗ, ಈಗ ನನ್ನ ಮಗ ನಮ್ಮ ಹಿರಿಯ ಮಾರ್ಗದರ್ಶಕರಲ್ಲಿ ಅವರ ಸ್ನೇಹದ ಒಂದು ಬಳಗದ ಮನವಿ ಮೇರೆಗೆ ನಾವು ರಾಜ್ಯ ST ಘಟಕದ ಜನರಲ್ ಸೆಕ್ರೆಟರಿ ಅಥವಾ ಪ್ರಧಾನ ಕಾರ್ಯದರ್ಶಿ ಅಂತ ಒಂದು ಆದೇಶವನ್ನು ಕೊಡ್ತೇವೆ. ನಿನ್ನೆ ಮೀಟಿಂಗ್ ಇತ್ತು ನಮ್ಮದು. ಹೋದಾದ್ಮೇಲೆ ಒಂದು ಆದೇಶವನ್ನು ನಮ್ಮ ಸಾಹೇಬರು ಮತ್ತು ನಾವು ಎಲ್ಲ ಪಡ್ಕೊಂಡು ಇವತ್ತು ಎಲ್ಲರಿಗೂ ಸಂತೋಷ ಆಗ್ತದೆ. ಜಗಳೂರು ಈಗಾಗಲೇ ಕಳೆದ ವರ್ಷಗಳಲ್ಲಿ ನಮ್ಮ ಕೆಪಿಸಿಸಿ ರಾಜ್ಯ ST ಘಟಕದ ಅಧ್ಯಕ್ಷರು ನಮ್ಮ ಜಗಳೂರು ಜ್ಯೋತಿ ಪಾಟೀಲ್, ಅದರ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜಗಳೂರು, ಅದು ನಮ್ಮ ಸಂತೋಷ. ಇವೆಲ್ಲ ಜೋಡೆತ್ತಾಗಿ ಕೆಲಸ ಮಾಡೋಕ್ಕೆ, ಮುಂಬರ್ತಕ್ಕಂಥ ಚುನಾವಣೆಗೆ ಸಂಘಟನೆ ಮಾಡೋಕ್ಕೆ ಒಂದು ದೊಡ್ಡ ಶಕ್ತಿ ಅಂತ ಹೇಳಿ ನಾನು ಪರಿಭಾವಿಸಿದ್ದೀನಿ. ಆ ನಿಟ್ಟಿನಲ್ಲಿ ಕೆಲಸನೂ ನಾವು ಮಾಡ್ತೀವಿ. ನಾವು ಬೆಳಿಬೇಕಾಗ್ತದೆ, ನಮ್ಮ ಪಕ್ಷವನ್ನು ಸಂಘಟಿಸಬೇಕಾಗ್ತದೆ. ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತವನ್ನು ಕೊಡಬೇಕಾಗ್ತದೆ. ಕೊಟ್ಟಾಗ ಮಾತ್ರ ನಾವು ಪಾರ್ಲಿಮೆಂಟ್ಗೆ ನಮ್ಮ ದಾವಣಗೆರೆಯಿಂದ ಕಳ್ಸಕ್ಕೆ ಸಾಧ್ಯ ಆಗ್ತದೆ, ಅಭ್ಯರ್ಥಿಯನ್ನು ಗೆಲುವು ಕೊಟ್ಟು. ಸೊ ಹಾಗಾಗಿ ನಮಗೆ ಇವತ್ತು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ಅಧಿಕೃತವಾಗಿ ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಬೇಕಾದ್ರೆ ಡಿಸಿಗ್ನೇಷನ್ ಬೇಕಾಗ್ತದೆ. ಡಿಸಿಗ್ನೇಷನ್ ಇಲ್ಲದೆ ನಾವು ಯಾವ ಕೆಲಸವನ್ನು ಮಾಡೋಕ್ಕಾಗಲ್ಲ. ಏನೇ ಮಾಡಿದ್ರು ಅದು ಒಂದೇ ಒಂದು ಕಡೆ ನಾವು ಕೆಲಸ ಮಾಡೋದಕ್ಕೆ ಹೊರತು ಜವಾಬ್ದಾರಿಯನ್ನ ಮೀರಿದ ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನನಗೆ ಇವತ್ತು
ಚುನಾವಣೆ ಕಾಂಗ್ರೆಸ್ ಪರವಾಗಿ ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದ ನಂತರ ಇನ್ನೂ ಹೆಚ್ಚಿನ, ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಪಕ್ಷದಲ್ಲಿ ಕೆಲವು ಗೊಂದಲಗಳು ಉಂಟಾದವು. ಆದ ನಂತರ ಅದರಲ್ಲಿ ಸ್ವಲ್ಪ ಕಾಂಗ್ರೆಸ್ ಪಾರ್ಟಿಗೆ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂತಲೇ ಹೇಳ್ಬೋದು. ಈಗ ಕೆಲವು ಕಾರಣಗಳಿಂದಾಗಿ ಹಲವು ಮುಖಂಡರು ಕಾಂಗ್ರೆಸ್ ಕಡೆ ಹೋದರು. ಅದೆಲ್ಲ ತೊಂದರೆಗಳ ಮೀರಿಸ್ಕೊಂಡು 2023 ಸಾರ್ವತ್ರಿಕ ಚುನಾವಣೆ ಕಾಂಗ್ರೆಸ್ ಪಕ್ಷ ಗೆದ್ಕೊಳ್ತೀವಿ. ಆಗಲೇ ಮುಂಬರುವ ಲೋಕಸಭಾ ಚುನಾವಣೆ, ಅದಾದ ನಂತರ MP MLC.
ನೀವು ಮುಂದಿನ ಎಲೆಕ್ಷನ್ ಆಗಿರ್ಬೋದು, TPZP election ಆಗಿರ್ಬೋದು, ಹಾಗೂ ಇನ್ನು ಅನೇಕ ನಮ್ಮ ಚುನಾವಣೆಗಳು ಬರೋದು ಬಾಕಿ ಇದೆ. ಇದೇ ರೀತಿ ಪಕ್ಷದಲ್ಲಿ ಇದೇ ರೀತಿ ಗೊಂದಲ, ಕೆಲವು ಹಂಗೆ ತಪ್ಪುಗಳು ಅಥವಾ ಏನು ಉಳಿದಿದಾವೆ, ಅದನ್ನ ಅದೇ ರೀತಿ ಬಿಟ್ಕೊಂತ ಹೋದ್ರೆ ತೊಂದರೆ ಆಗುತ್ತೆ. ಪಕ್ಷ 73 ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗವಹಿಸಿ ಏನು ಕೆಲಸ ನಿರ್ವಹಿಸಿದ್ದೀನಿ, ಅದನ್ನ ಅವರು ಗಮನಿಸಿ ನನಗೆ ಇನ್ನೂ ಹೆಚ್ಚಿನ ಮಟ್ಟದ ಜವಾಬ್ದಾರಿಯನ್ನು ನೀಡಿದ್ದಾರೆ. ಎಲ್ಲರೂ ಈಗ ಜಯಸಿಂಹ ಸರ್ ಹೇಳ್ದಂಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ SC ST cell ಒಂದು ಪದವಿಯನ್ನು ನೀಡಿದ್ದಾರೆ ಪಕ್ಷದಲ್ಲಿ. ನಾನು ತಾಲೂಕು ಮಾತ್ರ ಅಲ್ಲದೆ ರಾಜ್ಯಾದ್ಯಂತ ಸುತ್ತಾಡಿ ನಾವು ಪಕ್ಷ ಸಂಘಟನೆ ಮಾಡೋದ್ರ ಜೊತೆಗೆ ಬೇರೆ ಬೇರೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಮ್ಮ ಪಕ್ಷದ ತಾಲೂಕು ಮಟ್ಟದಲ್ಲದೆ ಅಲ್ಲದೆ ರಾಜ್ಯ ಮಟ್ಟದಲ್ಲಿ ನಾವು ಪಕ್ಷನ ಬಲವರ್ಧನೆ ಮಾಡಬೇಕು ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ನನಗೆ ಒಂದು ಜವಾಬ್ದಾರಿನ ನೀಡಿದ್ದಾರೆ. ಆ ಜವಾಬ್ದಾರಿಯನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಮೊದಲನೇ ನನ್ನ ಧನ್ಯವಾದಗಳು ಹೇಳ್ತಾ, ಅವ್ರು ಏನು ನನ್ನ ನಂಬಿಕೆ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಜವಾಬ್ದಾರಿ ಸ್ಥಾನ ನೀಡಿದ್ದಾರೆ, ಅದನ್ನೆಲ್ಲನೂ ಉಳಿಸ್ಕೊಂತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಎದುರಿಗೆ ಮಾತು ಕೊಡ್ತಾ ಮತ್ತೊಮ್ಮೆ.